ಸರ್ ನಮಸ್ತೆ, ಹೆಸರು ಮೊಹಮ್ಮದ್ ಅಹಮದ್ ಸರ್. ನೀವು ಮೂಲ ನಗರದಲ್ಲಿ. ಸರ್, ಇವತ್ತು ಇಷ್ಟು ದೊಡ್ಡ ಒಂದು ವೇದಿಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ Istema ಒಂದು ಕಾರ್ಯಕ್ರಮಕ್ಕೆ ನಡೀತಾ ಇದೆ. ಸರ್, Istema ಕಾರ್ಯಕ್ರಮ ಅಂದ್ರೆ ಒಂದು ಉದ್ದೇಶ ಏನ್ ಸರ್? ಅದು
ಇದಕ್ಕೆ ಹೇಳಿದ್ರೆ ತಬ್ಲಿಗ್ Istema ಸುಮಾರು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶುರುವಾಯಿತು. ಮೌಲಾನಾ ಇಲಿಯಾಸ್ ಸಾಬ್ ಅವರು ಹೇಗೆ ಈ ತಬ್ಲಿಗಿ ಕೆಲಸ ಇದೆಲ್ಲ ಈ ಪ್ರಪಂಚದಲ್ಲಿ ಇದೆ, ಇಡೀ ಪ್ರಪಂಚದಲ್ಲಿ ಪರೀಕ್ಷೆ. ಪ್ರತಿ ವರ್ಷ ನಾವು ಈ ಕರ್ನಾಟಕ,
ಹಿಂದಿನ ವರ್ಷ ಈ ವರ್ಷ ಬೀರೂರು.
ಏನಮ್ಮ ನಾವು ಹಿರಿಯರು ಕನ್ಸಲ್ಟೇಷನ್ ಮಾಡ್ತೀವಿ ಎಲ್ಲ ಹೇಳ್ತೇನೆ.
ಅಂದ್ರೆ ಸರ್, ಈಗ ಈ ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರ್ತಕ್ಕಂಥ ಒಂದು ಅಂದಾಜಿದೆ?
ಅಂದಾಜು ನಾವಂತೂ ಇಡೀ ಜಿಲ್ಲೆಯಲ್ಲಿ ತಿರುಗಿ ಆ, ನಮ್ಮ ಇದೇ ರೀತಿನೇ ಬೇರೆ, ಮನೆ ಮನೆ ಹೋಗ್ತೇವೆ ನಾವು, ಮನೆ ಮನೆ ಹೋಗಿ ಆಹ್ವಾನ ಮಾಡ್ತೇವೆ. ಮತ್ತೆ ನಮ್ಮ ಪ್ರವಾದಿಗಳನ್ನು ಹೇಳಿದಂತ ಸನ್ಮಾನದಂತೆ ಬನ್ನಿ, ಆ ಕೈ ನೀಡುವ ಸೌಹಾರ್ದತೆಯಿಂದ ವಿಷಮಿಲ್ಲದೆ ಎಲ್ಲ ಅಣ್ಣ ಒಂದಾಗಬಾರ್ದು. ಮಾಡಿದಂತ ಅನುಗ್ರಹ ಏನಿಲ್ಲ ಆ ಕಾನ್ಸೆಪ್ಟ್
ಅಂದ್ರೆ ದೇವರು ದೇವರ ಬಗ್ಗೆ ಮತ್ತೆ ಯಾವುದೇ ಒಂದು ಜಾತಿ ಧರ್ಮ ಭೇದ ಭಾವನೆ ಇದ್ದೀರಾ, ಅದನ್ನ ಪ್ರತಿಯೊಬ್ಬರಿಗೂ ಸಾರ್ತಕ್ಕಂತ ಒಂದು ಈ ಒಂದು ಆ ಕಾರ್ಯಕ್ರಮ ಇದು.
ನಮ್ಗೆ ಏನಂದ್ರೆ ಜನ ಮೂಲಿಯ ಮೆಂಬರ್ ಅಲ್ಲಿ ತಗೊಂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾವುದೇ ಉದಾಹರಣೆಗಳಾಗಲಿ ಅಥವಾ ನಿಮ್ಮ ಹೊರಗಡೆ ಬಂಟಿಂಗ್ಸ್ ಆಗಲಿ, ಆರ್ಚಸ್ ಆಗಲಿ, ಮೆರವಣಿಗೆಗಳಾಗಲಿ, ಮತ್ತೆ ಯಾವುದೇ ಕೋಮಿನ ಹಿರಿಯರಾಗಲಿ ಕಿರಿಯರಾಗಲಿ ಅವ್ರನ್ನ ಯಾವುದನ್ನು ಅಪಾದನೆ ಮಾಡ್ತಾರೆ, ಯಾವುದೇ ಧರ್ಮದ ಬಗ್ಗೆನೂ ಹೇಳೋದಿಲ್ಲ. ನಮ್ಮ ಹೇಳಿ ಅದನ್ನ ಹಿರಿಯರು ಬರ್ತಾರೆ,
ಬೋಧನೆಯನ್ನ ಮಾಡ್ತಾರೆ. ಅದೇ ಸರ್, ಈ ಕಾರ್ಯಕ್ರಮಕ್ಕೆ ಯಾರನ್ನ ವಿಶೇಷವಾಗಿ ಆಹ್ವಾನ ಮಾಡ್ತಾ ಇದ್ದೀರಾ
ಅವರು ನಮ್ಮ ಹಿರಿಯರು ಬೆಂಗಳೂರು ಬರ್ತಾರೆ.
ಬೆಂಗಳೂರಿಂದ? ಅವರ ಒಂದು ಹೆಸರು?
ಹಾಗೆ ಫಾರೂಕ್ ಸಾಬ್ ಇದ್ದಾರೆ ಒಬ್ಬರು, ಮೌಲಾನಾ ಅಕ್ಬರ್ ಶೇಖ್ ಸಾಬ್ ಇದ್ದಾರೆ, ದೇವರು ಸಾಬ್.
ಅದೇ ಸರ್, ಈಗ ಕಾರ್ಯಕ್ರಮದಲ್ಲಿ ಏನೇನು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ?
ಇಲ್ಲಿ ನೀವು ನೋಡಿದ್ರೆ ಇವತ್ತಿಗೆ ಗೊತ್ತಾಗೋದಿಲ್ಲ, ಇದು ನಮ್ಮ ಹಾಜಿ ಕಲೀಮುಲ್ಲಾ ಸಾಬ್ ಜಾಗ ಇದು.
ಹೈಜಿನಿಕ್ ಆಗಿ ಪ್ರತಿಯೊಂದು ಊಟ ವ್ಯವಸ್ಥಿತವಾಗಿದೆ. ಊಟಕ್ಕೆ ಟಿಕೆಟ್ ಫ್ರೀ, ಟಿಕೆಟ್ ಐದು ರೂಪಾಯಿ ಮಾಡ್ತಾರೆ. ಅದಕ್ಕೆ ಒಂದು ಹೊಟ್ಟೆ ತುಂಬಾ ಊಟ ಮತ್ತೆ ಒಂದು ಬಾಟಿ. ಮತ್ತೆ ಈಗ ಕಂಪ್ಲೀಟ್ ನೋಡಿದ್ರೆ ಈ ಟಾಯ್ಲೆಟ್ಸ್ ವಗೇರೆ ಅಷ್ಟು ಹೈಜಿನಿಕ್. ರಿಟೇಲ್ ಹೆಂಗ್ ಮಾಡ್ತಾರ, well organise, well hygienic, organise, well organise. ಪ್ರತಿಯೊಂದು ಯಾರು ಮಾತ್ರ ಯಾರಿಗೆ ಕರೆದು ಶಾಲ್ ಹಾಕಾಗ್ಲಿ ಆಗಲಿ ಅದೇನು ಚಪ್ಪಾಳೆ ತಟ್ಟೋದು ಏನು ಇಲ್ಲ.
ಹ್ಮ್ ಹ್ಮ್
ಬರೀ ಒಬ್ಬ ಯಾರು ಯಾರು ಅದು ಕನ್ಸಲ್ಟೇಷನ್ ಮಶ್ವ ಅಂತೀವಿ. ಯಾರು ಮಾತಾಡಬೇಕು ಅದನ್ನ ಅದು ಮಶ್ವ ಅಂದ್ರೆ ಕನ್ಸಲ್ಟೇಷನ್ ಅಂದ್ರೆ ಅವ್ರು ಒಬ್ರು ಮಾತು ಮಾತಾಡ್ತಾರೆ. ಅದು ಅವ್ರು ಮಾತಾಡೋದು ಭೂಮಿ ಕೆಳಗಡೆ ಅದು, ಆಕಾಶ ಮೇಲೆ ಅದು, ಮಧ್ಯದ ಇಲ್ಲ ಇಲ್ಲ. ನಾನು ಹೇಳ್ದೆ ಅಲ್ಲ, ವೈಯಕ್ತಿಕವಾಗಿ ಯಾರು ನಿಂದಿಸಲಾಗ್ಲಿ ಅಥವಾ ಧರ್ಮಕ್ಕೆ ನಿಂದಿಸಾಗ್ಲಿ ಅದೇ ಇಲ್ಲ.
ಹ್ಮ್
ನಮ್ಮ ಪ್ರವಾದಿ ಹೇಳಿದಂತ ನಮ್ಮ ಪೂಜ್ಯ ದೇವರಾದ ಮೊಹಮ್ಮದ್ ಸುಲ್ಲಾಹ್ ನಮ್ಮ ಪ್ರವಾದಿಗಳು ಅವ್ರು ಹೇಳಿದಂತ ನುಡಿದಂತ ವಚನಗಳನ್ನು ಮತ್ತೆ ನಾವು ಹೇಗೆ ಜೀವನ ಸಾಗಿಸ್ಬೇಕು ಅದರ ಬಗ್ಗೆ ಇಲ್ಲಿ ಬೋಧನೆ ಮಾಡ್ತಾರೆ.
ಅಂದ್ರೆ ಸರ್, ಈಗ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಬೀರೂರ್ನಲ್ಲೇ ಈ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಮೊದಲು ಆಗಿತ್ತು ಮೊದಲು ಆಗಿತ್ತು
ಅಂದ್ರೆ ಮೊದಲು ಒಂದು ಎಷ್ಟು ವರ್ಷದ ಹಿಂದೆ ಆಗಿತ್ತು? ಹದಿನೈದು ವರ್ಷ. ಹದಿನೈದು ವರ್ಷದ ಹಿಂದೆ ಆಗಿತ್ತು. ಅಂದ್ರೆ ಈ ವರ್ಷ ಒಂದು ಹದಿನೈದು ವರ್ಷ ನಂತರ, ಅಂದ್ರೆ ಹದಿನಾರನೇ ವರ್ಷ ಕಳೆದ ಮೇಲೆ ಇಲ್ಲಿಗೆ ಬಂದಿದೆ.
ಅಂದ್ರೆ ಹಂಗಲ್ಲ, ಬಂದು ಅದನ್ನ ಇದ್ ಮಾಡ್ತಾರೆ, ಹೇಳ್ತಾರೆ ನಾವು ಕುಡಿ ಅಂತ ಹೇಳಿ. ಅಲ್ಲಿ ಒಂದು ಜನ ಕೂತಿ ಹಿರಿಯರು ಕೂತಿರ್ತಾರೆ. ಅದನ್ನ ಈಗ ಎಲ್ಲಿ ಕುಡಿಬೇಕು ಅಲ್ಲಿ ತೀರ್ಮಾನ ಆಗುತ್ತೆ.
ಹ್ಮ್
ಈಗ ಸದ್ಯಕ್ಕೆ ನಾನು ಅಧ್ಯಕ್ಷನಿಲ್ಲ, ನಾನು ಈಗ ಅಮೀರ್ ಅಂತ ಅವರು ತೀರ್ಮಾನ ಚೇಂಜ್ ಆಗ್ತಾ ಇರ್ತಾರೆ. ಅದಕ್ಕೆ ಅದನ್ನ ಏನಾಗುತ್ತೆ, ಅವರು ಎಲ್ಲಾ ಕೂತಿರ್ತಾರೆ, ಆ ಕೂತಂತವ್ರನ್ನ ಕೇಳ್ಬಿಟ್ಟು ತೀರ್ಮಾನ ಮಾಡ್ತಾರೆ ಫೈನಲ್. ನಮ್ಮ ನಮ್ಗೆ ಏನಂದ್ರೆ ಇದೆಲ್ಲ ಆ ನಮ್ಮ ಸೃಷ್ಟಿಕರ್ತ ನಮ್ಮ ಅಲ್ಲ ಅಂತ ನೀವು ನೀವು ಬೇರೆ ಹೇಳ್ಬೋದು. ಅಲ್ಲ ಸುಮಾರು ಇದನ್ನ ಅವನು ಯಾಕಂದ್ರೆ ಒಂದು ತೀರ್ಮಾನ ಅದಲ್ಲೇ ಆಗುತ್ತೆ, ಬೇರೆ ಆಗುತ್ತೆ. ನಮ್ಮ ನಮ್ಗೆ ಕಲಿಯೋರು ಕಾಣಿಸುತ್ತೆ.
Okay sir, thank you sir. ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಿಯಾಜ್ ಅಹಮದ್ ಅಂತ ಹೇಳಿ, ಮುನ್ನಾ ಅಂತ ಕರೀತಾರೆ. ನಮ್ಗೆ. ನಮ್ದು ಇದು ಪ್ರತಿ ವರ್ಷ ಒಂದೊಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಲ್ಲಿ ನಾವು Istema ಮಾಡ್ತೀವಿ. ಈ ಇಸ್ತಮಕ್ಕೆ ಹೆಚ್ಚು ಕಮ್ಮಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂತ ಒಂದು ನಿರೀಕ್ಷೆ ಇದೆ. ಜಾಸ್ತಿ ಬರ್ತದೆ, ಕಮ್ಮಿ ಬರ್ತದೆ, ಹೇಳಕ್ಕಾಗಲ್ಲ. ಇದರಲ್ಲಿ ನಮ್ದು ಬೇರೆ ಏನು ನಿಮ್ಗೆ ಬೇರೆ ಇದು ಬೇರೆ ಏನಾಗ್ಲಿ ಇಲ್ಲಿ ಒಂದೊಂದು ಜಮಾತ್ ಜಮಾತ್ ಇದೆ, ಜಮಾತು. ಆ ಜಮಾತ್ ಮಾಡ್ತಾರೆ ಊರು ಊರು ಬಿಟ್ಟು ಆಹ್ವಾನ ಮಾಡ್ತಾರೆ. ಇವೆಲ್ಲ ಸೇರ್ತಾರೆ. ಸೇರ್ಬಿಟ್ಟು ಇಲ್ಲಿ ನಮ್ಮಲ್ಲಿ ಬೆಂಗಳೂರಿಂದ ಗುರುಗಳು ಬರ್ತಾರೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಗುರುಗಳು ಇರ್ತಾರೆ. ಅವ್ರ ಜೊತೆ ಏನ್ ಮಾಡ್ತಾರೆ ಅಂದ್ರೆ ಪ್ರಚಾರ ಮಾಡ್ತಾರೆ. ಏನು ಇದರಲ್ಲಿ ನಮ್ಮಲ್ಲಿ ಯಾವ ತರ ಬಾಳ್ವೆ ಮಾಡ್ಬೇಕು, ಸಹ ಬಾಳ್ವೆ ಯಾವ ತರ ಮಾಡ್ಬೇಕು, ಇದ್ರಲ್ಲಿ ಬೇರೆ ವ್ಯಕ್ತಿಗೆ ಒಂದು ವ್ಯಕ್ತಿಗೆ ಒಂದು ಕೀಳಾಗಿ ನೋಡೋದಾಗ್ಲಿ, ಒಂದು ವ್ಯಕ್ತಿಗೆ ಮೇಲೆ ಮೇಲೆ ಆಗ್ಲಿ ಇದನ್ನ ಮಾಡೋದಿಲ್ಲ, ಎಲ್ಲ ಒಂದೇ ತರ ಪ್ರಚಾರ ಮಾಡ್ತಾರೆ.
ಅಂದ್ರೆ ಸಣ್ಣವರಿಂದ ದೊಡ್ಡವ್ರ ತನಕ ಯಾವ ರೀತಿಯಾಗಿ ಬದುಕಬೇಕು, ಮತ್ತೆ ಯಾವ ರೀತಿಯಾಗಿ ನಡಿಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಡೆಯುತ್ತೆ.
ಹೌದು. ಸಣ್ಣ ಒಬ್ಬ ಮಗುಗೂ ಸಹ ಯಾವ ತರ ನೋಡ್ಬೇಕು, ಮುಂದೆ ದೂರ ಯಾವ ತರ ನೋಡ್ಬೇಕು, ಅದೆಲ್ಲ ನೋಡ್ತಾರೆ. ಅದೆಲ್ಲ ಅದನ್ನ ನೋಡ್ಕೊಳ್ತಾರೆ. ಬೇರೆ ಯಾವ್ದು ಪ್ರಚಾರ ಇಲ್ಲ, ರಾಜಕೀಯ ವ್ಯಕ್ತಿಗಳಿಗೆ ಆಹ್ವಾನ ಇಲ್ಲ, ಬೇರೆ ಯಾವ್ದು ಪೊಲೀಸ್ ನಮ್ಮ ವಾಲಂಟಿಯರ್ಸ್ ಇದ್ದಾರೆ, ಅವರೇ ಕೆಲಸ ಮಾಡ್ತಾರೆ
ಯಾವುದೇ ರೀತಿ ಆಗ್ತಕ್ಕಂಥದ್ದೇನು ಇಲ್ಲ. ಅಂದ್ರೆ ನಿಮ್ದು ಏನು ಇರುತ್ತೆ ಆ ಒಂದು ತತ್ವವನ್ನ, ಆ ಒಂದು ಸಾರಾಂಶವನ್ನ ಹತ್ತು ಜನರಿಗೆ ಸಾರ್ತೀರ ಅದನ್ನ.
ಅಷ್ಟೇ. ಮತ್ತೆ ಇದು ಇಲ್ಲಿ ನೋಡಿದ್ರೆ ನೋಡಿ ಪೆಂಡಾಲ್ ಹಾಕಿದ್ವಿ, ಎಲ್ಲ ಮಕ್ಕಳಿಗೆಲ್ಲ ವ್ಯವಸ್ಥೆ ಇಲ್ಲಿ ಇದೆ. ಈ ವ್ಯವಸ್ಥೆ ಹೆಂಗಂದ್ರೆ ನಮ್ಮಲ್ಲಿ ಬೇರೆ ಏನು ಬೆಡ್ ಗಿಡ್ ಹಾಕಲ್ಲ, ಅವರೇ ಮನೆಯಿಂದ ಹಾಸಿಗೆ ಹಾಸ್ಕೊಡ್ತಾರೆ, ಮಲ್ಕೊಡ್ತಾರೆ. ಮತ್ತೆ ಬೇರೆ ಅಂದ್ರೆ ಅಲ್ಲಿ ಇದು ಖಾನ ಅಂತ ಮಾಡ್ತೀವಿ ಅಲ್ಲಿ ನೀವು ನಾಳೆ ಬಂದು ಇವತ್ತು ಗೊತ್ತಾಗಲ್ಲ, ಒಂದನೇ ತಾರೀಕು ಬಂದ್ರೆ ಮೂವತ್ತೊಂದು ಒಂದು ಒಂದು ಒಂದನೇ ತಾರೀಕು ನಮ್ಗೆ ಪ್ರೋಗ್ರಾಮ್ ಇದೆ ಎರಡು ದಿನ. ಮೂವತ್ತು ತಾರೀಕು ಬಂದ್ರೆ ಅಲ್ಲಿ ಯಾವ ಇನ್ನೂರ ಐವತ್ತು ಇನ್ನೂರ ಐವತ್ತು ಟಾರ್ಗೆಟ್ ಮಾಡಿದ್ವಿ. ಬಂದವರಿಗೆಲ್ಲ ಎಲ್ಲ ಅನುಕೂಲ ಇದೆ, ಯಾವ ತರದ್ದು ಅನುಕೂಲ ಇಲ್ಲ. ಮತ್ತೆ ಬಂದವರಿಗೆಲ್ಲ ಸಂತೋಷ ಆಯ್ತಾ, ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ವಿ ಇಲ್ಲಿ. ಊಟಕ್ಕೆ ವರ್ಷ ವರ್ಷ ದಿವಸ ಮಾಡ್ತೀವಿ ನಾವು. ಇದುವರೆಗೆ ಎಲ್ಲೂ ಒಂದು ಆ ತರ ಧೋರಣೆ ಉದಾಹರಣೆ ಇಲ್ಲ, ಎಲ್ಲೂ ಗಲಾಟೆ ಆಗಿರೋದಾದ್ರೆ ಉದಾಹರಣೆ ಎಲ್ಲೂ ಇಲ್ಲ.
ಇದು ಉದಾಹರಣೆಗೆ ಒಂದು ನೀರು ನೀರು ವ್ಯವಸ್ಥೆ ಆಗ್ತದೆ. ನಮ್ಮ ಚಿಕ್ಕಮಗಳೂರಿಗೆ ಒಂದು ಎಂಟು ಸಾವಿರ ಬೆಳಿಗ್ಗೆ ಅದನ್ನ ಅದನ್ನ ಮೀಟಿಂಗ್ ಮೀಟಿಂಗ್ ಮೀಟಿಂಗ್
ಸರಿ, ಎಲ್ಲಾ ತಾಲೂಕಿಂದ ಒಬ್ಬೊಬ್ಬರು.
ಜನ ಬರ್ತಾರೆ, ಎಷ್ಟು ಬಂದು ಅವ್ರನ್ನ ಕೇಳ್ತೀವಿ, ನೋಡಪ್ಪ ಎಲೆಕ್ಟ್ರಿಸಿಟಿ ಯಾರು ತಗೊಳ್ತಾರೆ, ನಾವು ತಗೊಂತೀವಿ, ನೀರು ನಾವು, ಊಟ ನಾವು, ಈ ತರ ಹಂಚ್ಕೊಂಡ್ಬಿಡಿ. ಯಾಕೆ ಎಷ್ಟೇ ದುಡ್ಡು ನಮ್ಗೆ ಸಂಬಂಧ ಇಲ್ಲ, ಅದು ಅವರು ಆ ಕಮಿಟಿ ನಾವು ಮಾತ್ರ ಪಬ್ಲಿಕ್ ಚಂದಾನೂ ಇಲ್ಲ, ಅವರೇ ಆ ತರ
ಈಗ ಬೀರೂರು ವತಿಯಿಂದ ಈಗ ಯಾರೋ ಒಬ್ರು ಶಾಮಿಯಾನ ವಹಿಸ್ಕೊಂಡಿರ್ತಾರೆ. ಅಂದ್ರೆ ಆಮೇಲೆ ಕಡೂರಿಂದ ಯಾರೋ ಒಬ್ರು ಊಟದ ವ್ಯವಸ್ಥೆನೋ ನೀರಿನ ವ್ಯವಸ್ಥೆನೋ.
ಯಾರು ನೀರು ಮಾಡ್ಬೋದು, ಯಾರು ಟೀ ಮಾಡ್ಬೋದು, ಆ ತರ ಇದರಿಂದ ಅದನ್ನ ಲೆಕ್ಕ ಇಲ್ಲ, ಲೆಕ್ಕ ಕೊಡೋದಿಲ್ಲ ಅವರವರೇ. ಈಗ ಜನ ಏನ್ ಆಗ್ತಾರೆ ಮುಗಿತದೆ. ಹಾಗಾಗಿ ನಮ್ಗೆ ಈಗ ನೂರ ಇಪ್ಪತ್ತಾರು ವರ್ಷದಿಂದ ನೂರ ಸಾವಿರದ ಒಂಬೈನೂರ ಇಪ್ಪತ್ತಾರು ನಡೆದಿದ್ದು ತಬ್ಲಿಗಿ ಜಮಾತೆ ಈ ಪ್ರಪಂಚದಲ್ಲಿ ಇರುವಂತಹ ಇಪ್ಪತ್ತಾರು ದೇಶಗಳು ಸೌತ್ ಇದೆ, ನಾರ್ತ್ ಇದೇ ನಾವು ಆರ್ ಪಾಯಿಂಟ್ ಸಿಕ್ಸ್ ಪಾಯಿಂಟ್ ನಂಬರ್ ಲಾ ಇಲಾ ಇಲ್ಲ ಲಾ ಇಲಾ ಇಲ್ಲ ಅಂದ್ರೆ ನಮ್ಮ ಅವನ ಒಬ್ಬನೇ ನಮ್ಮನೆಗೆ ಏಕ್ ದೇವ ಕಾನ್ಸೆಪ್ಟ್ ಆಗಿದ್ದಾನೆ. ಮತ್ತೆ ಕೊನೆಯಾದ ನಮ್ಮ ಪ್ರವಾಸ ಕೊನೆ ಪ್ರವಾಸ ಆಮೇಲೆ ಮತ್ತೆ ಪ್ರವಾಸ ಆ ಪ್ರತಿ ವರ್ಷ ಒಂದ್ ಕಡೆ ಎಲ್ಲಿ ಮೀಟಿಂಗ್ ಅಂತ ಆಗುತ್ತೆ ಅದನ್ನ ಇದು ಮಾಡ್ತಾರೆ. ಅಲ್ಲೇ ಅವನು ಕರ್ಕೊಂಡು ನಿನ್ನ ಮಾಡಿದ ಪರ್ಪಸ್ ಆಗಬಾರ್ದು. ಬಟ್ ನೀನು ಹುಟ್ಟಿದಂತ ನೀನು ಇದೆಯಲ್ಲ ಮಕ್ಸದ್ ಕ್ಯಾವಲೆ ಉದ್ದೇಶ ಆಯ್ತು, ಹುಟ್ಟಿದ ಉದ್ದೇಶ ನಿನ್ನ ಹುಟ್ಟಿದಂತ ಸೃಷ್ಟಿಕರ್ತನ ಅವನ ಸ್ಮರಣೆ ಮಾಡ್ಬೇಕು. ಅವ್ನು ಮಾಡಿದಂತ ಅನುಗ್ರಹಗಳೇನು ಅದನ್ನ ಸ್ಮರಿಸ್ಕೊಂಡು ಅವನ ಆರಾಧನೆ ಮಾಡ್ಬೇಕು. ಆರಾಧನೆ ಹೇಗ್ ಮಾಡ್ಬೇಕು ಅದು ನಮ್ಮ ಪರಾಜ ಹೇಳ್ತಿದ್ದಾರೆ. ಆ ತರ ಮಾಡಿ ಅದೇ ನಮ್ಮನೆ ಫೈವ್ ಕಾನ್ಸೆಪ್ಟ್, ಅದಕ್ಕೆ ಫಂಡಮೆಂಟಲ್ ತಪ್ಪು ಮಾಡ್ತಾರೆ. ಅದು ಒಂದು, ಅದು ದೇವರು ಒಬ್ಬನೇ ಅವನು, ಪ್ರವಾದಿಯವರು ಲಾಸ್ಟ್ ನಮಾಜ್ ಫೈವ್ ಫೈವ್ ಟೈಮ್ಸ್ ಪ್ರೇಯರ್ ನಾವು ಮಾಡಬೇಕು. ಅಂಗವಿಕಲರು ಮಾಡ್ಬೋದು, ಲೇಡೀಸ್ ಹೇಳಲ್ಲ, ಡೈಲಿ ಅವರು ನಮ್ಮ ನಮ್ಮ ಸಮಾಜ. ಮತ್ತೆ ಎರಡನೇ ಬರ್ತಾರೆ ಉಪವಾಸ. ಅದು ಮೆಡಿಕಲ್ ನೋಡಿದ್ರು ಅದು ಬಹಳ ಚೆನ್ನಾಗಿದೆ. ಮೂವತ್ತು ದಿವಸ ಉಪವಾಸ, ಅದರಲ್ಲಿ ಇರೋ ಎಷ್ಟೋ ರೋಗ ಕಾಯಿಲೆಗಳೆಲ್ಲ ದೂರ ಆಗುತ್ತೆ. ಮೂರನೇದು ನಾವು ಅದಕ್ಕೆ ಸಾಧಸ್ವ ಅಂತ ಹೇಳ್ತೀವಿ. ಅದು ಇಂಗ್ಲೀಷ್ ಅಲ್ಲಿ ಫುಡ್ ಬ್ಯಾಂಕ್. ನಮ್ಮಲ್ಲಿ ಏನ್ ಮಾಡ್ತೀವಿ, ನಾನ್ ಪ್ರಾಫಿಟ್. ಈಗ ಇವ್ರು ಸೌಕಾರ, ಇವರಿಗೆ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ ಇದ್ದಾಗುತ್ತೆ ಪ್ರಾಫಿಟ್. ಪ್ರಾಫಿಟ್ ಅಲ್ಲಿ ಟೂ ಅಂಡ್ ಹಾಫ್ ಪರ್ಸೆಂಟ್ ಕೊಡ್ಬೇಕು. ಅದ್ಯಾರಿಗೆ? ಬಡವರಿಗೆ ಕೊಡ್ಬೇಕು. ಅದ್ರಲ್ಲಿ ನಿಕಟ ಸಂಬಂಧಿ ಯಾರಿದಾರೋ ಅವ್ರು ಕೊಡ್ಬೇಕು. ಅದೇನಂದ್ರೆ live from below the poverty, ಅದು ಬಹಳ ಒಂದು ಅದು. ಆಮೇಲೆ ನಾಲ್ಕನೇ ಇದೆ, ನಮ್ಮ ದುಡ್ಡಿದೆ ಪ್ರತಿ ಏನು ಲೈಫಲ್ಲಿ ಒಂದ್ ಸೆಕೆಂಡ್ ಇದು ಫೈವ್ ಫಂಡಮೆಂಟಲ್. ಇದನ್ನ ಸಾರಿಸ್ಕೊಂಡು ಬೋಧನೆ ಮಾಡಬೇಕು. ನಿಜವಾದ ಬಿ ಎ ರಿಯಲ್ ಬೇರೆಯವರಿಗೆ ನಮ್ಮ ಒಂದು ಆ ಯಾವ್ದೋ ಒಂದು ಶಿಶುನ ಹೋದ ಎಸ್ ಪಿ ಇದ್ರು ಇವರು ರಾಕೇಶ್ ಇದ್ರು, ಅವ್ರು ಹೇಳಿದೆ ನಮ್ಮ ಪ್ರಾಜೆಕ್ಟ್ ಬಹಳ ಇದೆ, ಲಕ್ಷಾಂತರ ಇದಾವೆ ಅವ್ರ ಪ್ರೊಫೆಷನ್ಗಳು. ಅದೇ who is a Muslim, Muslim ಅಂದ್ರೆ ಯಾರು ಹೇಳಿದ್ರೆ ಅವನ ಬಾಯಿಯಿಂದ ಮತ್ತೆ ಕೈಯಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ.
ಪ್ರೋಗ್ರಾಮ್ ನಡೆಯುತ್ತಲ್ಲ,
ಮತ್ತೆ ಅವ್ನು ನಮ್ಮವನಲ್ಲ,
ಪ್ರೋಗ್ರಾಮ್
ಯಾರಿಗೆ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ
ಬಾಯಿಂದ ಮತ್ತೆ ಕೈಯಿಂದ ಆಗ್ಬಾರ್ದು. ಈ ಅವನು ಮುಸ್ಲಿಂ. ಮತ್ತೆ ಎರಡನೇದು ಹೇಳಿದ್ರೆ ಏನಪ್ಪಾ ಅಂದ್ರೆ, ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ, ನನ್ನ ನೈಬರವರು ಹಸಿವಾಗಿದ್ದಾನೆ, ಇವನು ಮುಸ್ಲಿಂ ಅಲ್ಲ.
ಸರಿ ಸರಿ, ಇಲ್ಲೇ ಇದು ಬಸ್. ಸರಿ ಸರಿ.
ಎಲ್ರಿಗೂ ಸರಿಸಮಾನತೆವಾಗಿರ್ತಕ್ಕಂಥದ್ದನ್ನ ನೋಡ್ಕೊಂಡಾಗ ಮಾತ್ರ ಅವನೊಬ್ಬ ಮುಸಲ್ಮಾನ.
ಸರಿ ಸಮಾನ. ಮತ್ತೆ ಇದಿದೆ ನಮ್ಮ ಸ್ಟೇಜ್ ಇದೆಯಲ್ಲ, ಇದು ನಾವು ಪಬ್ಲಿಸಿಟಿ ಮಾಡ್ತಾ ನಮ್ಮನೆ ಮುಸ್ಲಿಂ ಬಾಂಧವ ಕರಿತೀವಿ, ಎಲ್ಲರೂ ಬರ್ತಾರೆ. ಈಗ ನಮ್ಗೆ ಎಲ್ಲಾ ಈ ತರ ಮಾಡಿರೋಂತ ನೀವು ಮೈದಾನ ಇದೆಯಲ್ಲ, ಇದು ಒಂದ್ ಬಿಟ್ರು ಬಾಕಿ ಎಲ್ಲ ನಮ್ಮ ಹಿಂದೂ ಪ್ರದೇಶ ಕೊಟ್ಟಿದ್ದಾರೆ, ಸಂತೋಷದಿಂದ ಕೊಟ್ಟಿದ್ದಾರೆ. ಚಿಕ್ಕಮಗಳೂರು ಇವರು ಇವರು ಅವರು ಸೇಲ್ ಆಗ್ಬಿಟ್ಟಿತ್ತು ಅವರು.
Istema ಆಗಿದ ಮೇಲೆ ಕೊಡ್ತೀನಿ ಹೇಳು. ಎಲ್ಲ ಯಾಕೆ ನಮ್ಮ ಜಮೀನು ಕಮ್ಮಿ ಇದೆ, ಎಲ್ಲ ಕೊಟ್ಟಿರೋದು ನಮ್ಮ ಹಿಂದೂ ಬ್ರದರ್ಸ್. ಯಾಕಂದ್ರೆ ನೋಡ್ತಾರೆ ಒಳ್ಳೆ ಕೆಲಸ, ಯಾರು ಯಾವ ಯಾರ ಮೇಲೆ ಇದು ಆಪಾದನೆ ಮಾಡೋದಿಲ್ಲ, ಯಾರ ಮೇಲೆ ಏನಿಲ್ಲ, ಪ್ರವಚನ ಭಾಷಣ ಮಾಡೋದಿಲ್ಲ, ಪ್ರವಚನ ಮಾಡಿಲ್ಲ, ಯಾವುದೇ ವ್ಯಕ್ತಿ ಮೇಲೆ ಆಗಲಿ, ಯಾವುದೇ ಕೋಮಿನೂ ಆಗಲಿ, ಮತ್ತೆ ಯಾವುದೇ ಧರ್ಮದ ಮೇಲೆ ಆಗಲಿ, ಒಂದು ಒಂದಾಗಿ ಬರ್ತೀರ ಕಾರಣ ಈಗ ತನಕ ಈಗ ತನಕ ಇಲ್ಲ. ಹಾಗಾಗಿ ಯಾಕಂದ್ರೆ ಬೇರೆ ನಾವು ಭೂಮಿ ಒಳಗಡೆದು ಆಕಾಶ ಮೇಲದು ಮಧ್ಯದಿಲ್ಲ, ರಾಜಕೀಯ ಮಾಡಿದ್ರೆ ನಾವು ದ್ವೇಷನೇ ಇಲ್ಲ ನಮ್ಮಲ್ಲಿ. ಅದೆಲ್ಲ ಚೆನ್ನಾಗಿ ಸುಖ ಆಗಿರ್ತದೆ. Give and let policy.
Okay.
ಬಹಳ thanks.
ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ Arakshaka vani News ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮ್ಮ ಅಣ್ಣ
ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಾಗಿ ಒಂದು ಜಾಗವನ್ನ ಕಾರ್ಯಕ್ರಮವನ್ನ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್? ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ ಯಾ- ಮತ್ತು ಬಾಂಧವರೆಲ್ಲ ಬಂದು ಸೇರ್ತಾ ಇದ್ದಾರೆ.
ಆಮೇಲೆ.
ಇದು ಒಳ್ಳೆ ಕೆಲಸ, ಇದು ಬಹಳ ಒಳ್ಳೆ ಕೆಲಸ. ಇದು ನಮ್ಗೆ ಸಿಕ್ಕಿರೋದೇ ಪುಣ್ಯದ ಕೆಲಸ. ಇದಕ್ಕೆ ಏನು ಯಾರು ಹೇಳೋದು ಇಲ್ಲ, ಕೇಳೋದು ಇಲ್ಲ. ಬಹಳ ಒಳ್ಳೆ ಕೆಲಸ ಇದು, ಪುಣ್ಯದ ಕೆಲಸ. ಅದರಿಂದ ನಮ್ಗೆ ದೇವರು ಇದ್ರ ಜಾಗ ತಗೊಂಡಿದ್ದೇ ನಮ್ಗೆ ಬಹಳ ಕೋಟ್ಯಾನ್ಸು ಇದು ಅಂತ ನಾವು ತಿಳ್ಕೊಂಡು ಸಂತೋಷದಿಂದ ಕೊಟ್ಟಿರೋದು.
ಅಂದ್ರೆ ಸರ್, ಈಗ ಮುಂದೆ ಆಗ್ತಕ್ಕಂತ ಈಗ ಜನ ಎಷ್ಟು ಮಟ್ಟಿಗೆ ಸೇರ್ತಾ ಇದ್ದಾರೆ, ಸೇರಿದ್ರ ಮೇಲೆ ಈಗ ಮುಂದೆ ಏನೇನ ಕಾರ್ಯಕ್ರಮ ಆಗ್ತಕ್ಕಂತದ್ದು ಈ ಒಂದು ಸ್ಥಳದಲ್ಲಿ, ಅದೇ ಬೀರೂರಲ್ಲಿ,
ಹಾ. ಹಾ. ಹ್ಮ್.
ಅದೇ ಈ ಒಂದು ವೇದಿಕೆನಲ್ಲಿ ಸರ್,
ಹಾ.
ಅಂದ್ರೆ ಜಾಗದ ವ್ಯವಸ್ಥೆ ಎಲ್ಲ ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದೀರಾ ನೀವು ಇಲ್ಲಿ?
ಹಾ.
ತಿರುಗಾಡೋ ದಾರಿ ಆಗ್ಬೋದು, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಯಾವ ರೀತಿ ಇದೆ?
ಹಾ. ಎಲ್ಲ ಯಾರಿಗೂ ತೊಂದರೆ ಆಗ್ಬಾರ್ದು, ಆ ತರ ದಾರಿನೂ ಮಾಡ್ಕೊಡ್ತೀವಿ. ಪಾರ್ಕಿಂಗ್ಗೆ ಅನುಕೂಲ ಆದಂಗೆ ಎಲ್ಲಾ ಕಡೆ ಮಾಡಿ ಏನು ತೊಂದ್ರೆ, ಗಲಾಟೆ, ಗಲೋಜ, ತಟ್ಟೆ ತಕರಾರು ಏನು ಆಗ್ಬಾರ್ದು, ಆ ತರ ನೋಡ್ಕೊಂಡು ನಾನು ಅಲ್ಲ, ಎಲ್ಲ ಬಂದಿದ್ದ ಜನ ಎಲ್ಲ ಆ ತರ ನೋಡ್ಕೊಂಡು ಹೋಗ್ತಾರೆ ಇದ್ರಾಗೆ.
Clean force.